ಕೋಲಾರದಿಂದ ಬರುತ್ತೆ ಸರ್ ಕಂಬ. 300 ವರ್ಷ 500 ವರ್ಷ ಆದರೂ ಹಿಂಗೆ ಇರುತ್ತೆ ಸರ್. ಟಾಟಾ ಅಂದರೆ ಟಾಟಾನೇ ಹಾಕೊಡ್ತೀವಿ ಸರ್, ಬೇರೆ ಯಾವ್ದು ಹಾಕೊಡಲ್ಲ ಸರ್. ಬೇರೆಯವ್ರು ಏನು ಮಾಡ್ತಾ ಇದ್ದಾರೋ ಅದಕ್ಕಿಂತ ಕಮ್ಮಿ ರೇಟ್ಗೆ ಮಾಡ್ಕೊಡ್ತೀನಿ ಸರ್. ನಿಮ್ಮ ಹತ್ರ 2 ಎಕರೆ ಇದೆಯಾ, 3 ಎಕರೆ ಇದೆಯಾ, 4 ಎಕರೆ ಇದೆಯಾ, ಒಂದೂವರೆ ದಿನ ಮುಗಿಸ್ಕೊಡ್ತೀನಿ ಸರ್. ಸರ್ ಫೆನ್ಸಿಂಗ್ ವರ್ಕು ನೀವು ಬೇರೆಯವ್ರ ಹತ್ರ ಮಾಡಿಸ್ಕೊಂಡ್ರೆ ಗ್ಯಾರಂಟಿ 3 ವರ್ಷದಿಂದ 4 ವರ್ಷ ಅಷ್ಟೇ ಸರ್ ಕೊಡೋದು. ನೋಡಿ ಸರ್, 6 ಲೈನು, 1 2 3 4 5 6, ಒಂದು 500 ವರ್ಷ ಬರುತ್ತೆ ಸರ್ ಇದು. ಕಾಲ್ ಮಾಡಿ ಸರ್, ಆಲ್ ಓವರ್ ಕರ್ನಾಟಕ ಮಾಡ್ಕೊಡ್ತೀವಿ ಸರ್. ಸರ್ ಎಲ್ಲರಿಗೂ ನಮಸ್ಕಾರ, ನಮ್ಮ ಹೆಸರು ಕುಮಾರ್ ಅಂತ. ನಮ್ದು ಬಂದ್ಬಿಟ್ಟು ಫೆನ್ಸಿಂಗ್ ವರ್ಕು ನಮ್ಮ ತಂದೆಯವ್ರ ಕಾಲಿಂದ ಮಾಡ್ಕೊ ಬರ್ತಾ ಇದೀವಿ. ಇವಾಗ ನಾವು ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ತಾ ಇದೀವಿ ಸರ್. ಇವಾಗ ನೋಡ್ತಾ ಇರ್ಬೋದು ನಾನು ಮಾಡಿರೋ ಫೆನ್ಸಿಂಗ್ ಕೆಲಸ ಸರ್. ಇದು ಕರ್ನಾಟಕ ಬಾರ್ಡ್ರು ಅತ್ತಿಬೆಲೆ ಹತ್ರ ಇರೋದಂತ 3 ವರ್ಷ ಆಯ್ತು ಸರ್. ಯಾವ ಥರ ಇದೆ ನೋಡಿ ಸರ್, ನಿನ್ನೆ ಮೊನ್ನೆ ಥರ ಹಾಕಿರೋ ಥರ ಇದೆ ಸರ್ ಇದು ಫೆನ್ಸಿಂಗ್ ವರ್ಕು.
ಮೊದಲನೇದಾಗಿ ನೀವು ಫೆನ್ಸಿಂಗ್ ಕೆಲಸ ಯಾವ ಥರ ಇರುತ್ತೆ ಅಂತ ತೋರಿಸ್ಕೊಡಿ ಸರ್.
ನೋಡಿ ಸರ್ ಯಾವ ಥರ ಇದೆ ನೋಡಿ ಸರ್. 7 ಅಡಿ ಕಂಬ, 1.5 DP ಒಳಗಡೆ ಹೋಗಿದೆ, 5.5 ಅಡಿ ಮೇಲೆ ಬಂದಿದೆ ನೋಡಿ ಸರ್. 6 ಲೈನು, 1 2 3 4 5 6, ಟಾಟಾ ಕಂಪ್ನಿ ಸರ್. ನೋಡಿ ಸರ್ ಯಾವ ಥರ ಇದೆ ಅಂತ. ಇದು ಬಂದ್ಬಿಟ್ಟು ಜಿಯೋ ವೈರ್ ಕೂಡ ಟಾಟಾ ಇದೆ ಸರ್ ನಾವು ಯೂಸ್ ಮಾಡೋದು.
ಎಷ್ಟಡಿಗೆ ಎಷ್ಟಡಿ ಗ್ಯಾಪ್ ಕೊಟ್ಟು ಹಾಕ್ತೀರಾ ಸರ್?
ಸರ್ 6 ಅಡಿಯಿಂದ 6 ಅಡಿ ಸರ್. ಜಾಸ್ತಿ ಹಾಕಿಸ್ಕೊಂಡ್ರೆ ಲೂಸ್ ಬಂದ್ಬಿಡ್ತದೆ. ಎಷ್ಟೇ ಮಳೆ ಬಂದರೂ, ಎಷ್ಟೇ ಬಿಸಿಲು ಗಾಳಿ ಏನೇ ಬಂದರೂ ಏನೊಂದು ಸ್ವಲ್ಪನೂ ಲೂಸ್ ಆಗಲ್ಲ ಸರ್. 6 ಅಡಿಯಿಂದ 6 ಅಡಿಗೆ ಹಾಕ್ಸ್ಕೊಂಡ್ರೆ ಮಾತ್ರ ಸರ್ ಟೈಟ್ ಬರುತ್ತೆ ಸರ್.
ಆ ಕಂಬಗಳ ಕ್ವಾಲಿಟಿ ಯಾವ ಥರ ಇರುತ್ತೆ ಸರ್ ನಿಮ್ಮ ಹತ್ರ?
ಸರ್ ಇದು ಬಂದ್ಬಿಟ್ಟು ಕೋಲಾರದು ಸರ್. ಕೋಲಾರದೇ ನಾವು ತರ್ಸೋದು, ಬೇರೆ ಎಲ್ಲೂ ನಾವು ತರ್ಸೋಕೆ ಹೋಗಲ್ಲ. ಇದು ಬಂದ್ಬಿಟ್ಟು ಹಸಿ ಕಲ್ಲೇ, ಸುಟ್ಕಲ್ಲಂತೂ ನಾವು ತರ್ಸೋಕೆ ಹೋಗಲ್ಲ. ಸುಟ್ಕಲ್ಗೂ ಹಸಿ ಕಲ್ಗೂ ಏನು ವ್ಯತ್ಯಾಸ ಅಂದರೆ, ಸುಟ್ಕಲ್ಲು ಮೇಲಿಂದ ಹಾಕಿದ್ರೆ ಸರ್ ಒಡೆದೋಗುತ್ತೆ ಸರ್. ಹಸಿ ಕಲ್ಲಾದರೆ ಅದು ಸುಟ್ಕಲ್ಲು 2 ತಿಂಗಳು ಅಷ್ಟೇ ಸರ್ ಬರೋದು, ಬಿಸಿಲಿಗೆಲ್ಲ ಒಣದಕ್ಕೆ ಆಮೇಲೆ ಒಡೆದೋಗುತ್ತೆ ಸರ್. ಅದು ಹಸಿ ಕಲ್ಲಾದರೆ ಲೈಫ್ ಲಾಂಗ್ ಸರ್, 300 ವರ್ಷ 500 ವರ್ಷ ಆದರೂ ಹಿಂಗೆ ಇರುತ್ತೆ ಸರ್.
ಈಗ ಸಪೋರ್ಟ್ ಕಂಬಗಳು ಕೊಟ್ಟಿದ್ರಾ, ಏನು ಉಪಯೋಗ ಸರ್ ಇದರಿಂದ?
ಸರ್ ನೋಡಿ, ಸಪೋರ್ಟ್ ಕಲ್ಲು ಯಾಕೆ ಕೊಡಬೇಕಂತೆ, ಆ ಮೂಲೆಯಿಂದ ಆ ಮೂಲೆಯಿಂದ ಕೊಟ್ಟಿರೋದು ಸಪೋರ್ಟ್ ಕಲ್ಲು ಬಿಗಿ ಟೈಟ್ ಬರಲಿ ಅಂತೆ ಸರ್. ಒಂಚೂರು ನೋಡಿ ಸರ್, ಒಂಚೂರು ಅಲ್ಲಾಡೋಕ್ಕಾಗಲ್ಲ, ಟೈಟ್ ಬರಲಿ ಅಂದ್ಬಿಟ್ಟು ಸಪೋರ್ಟ್ ಕಲ್ಲು ಕೊಡೋದು ಸರ್.
ಈಗ ಯಾವ್ಯಾವ ಥರ ಕೆಲಸ ಮಾಡ್ಕೊಡ್ತೀರಾ ಸರ್ ನೀವು?
ತಂತಿಲಿ 3 ಥರ ಬರುತ್ತೆ ಸರ್. ನಾಟೆಡ್ ಮೆಶ್ ಬರುತ್ತೆ, ಮೆಶ್ ಬರುತ್ತೆ, ಮುಳ್ತಂತಿ ಬರುತ್ತೆ. ನಿಮ್ಗೆ ಯಾವ ಥರ ಬೇಕಾದ್ರೆ ಆ ಥರ ಮಾಡ್ಕೊಡ್ತೀನಿ ಸರ್.
ಸರ್, ಇನ್ನು ಮುಳ್ತಂತಿಗಳು ಅಂತ ಬಂದರೆ ಯಾವ ಥರ ಕಂಪ್ನಿದು ಹಾಕ್ಕೊಡ್ತೀರಾ ಸರ್ ನೀವು?
ಸರ್ ಟಾಟಾನೇ ಸರ್. ಟಾಟಾ ಬಿಟ್ಟರೆ ಬೇರೆ ಯಾವುದು ಹಾಕಿಸ್ಕೊಳ್ಳೋಕೆ ಹೋಗಬೇಡಿ. ಟಾಟಾ ಅಂದರೆ ಒಂದು 30 ವರ್ಷ ಸರ್, ತುಕ್ಕು ಹಿಡಿಯೋಕೆ ಹೋಗಲ್ಲ ಸರ್. ಬೇರೆದೆಲ್ಲ ಹಾಕಿಸ್ಕೊಂಡ್ರೆ 3 ವರ್ಷ 4 ವರ್ಷಕ್ಕೆಲ್ಲ ತುಕ್ಕು ಹಿಡಿದು ಬಿಡುತ್ತೆ ಸರ್. ಟಾಟಾ ಅಂದರೆ ಟಾಟಾನೇ ಹಾಕ್ಕೊಡ್ತೀವಿ ಸರ್, ಬೇರೆ ಯಾವ್ದು ಹಾಕ್ಕೊಡಲ್ಲ ಸರ್ ನಾವು. ಸರ್ ನನ್ನ ಹತ್ರ ಬಂದ್ಬಿಟ್ಟು 2 ಬ್ಯಾಚ್ ಇದ್ದಾರೆ. ಒಂದು ಟೀಮಲ್ಲಿ 10 ಜನ, ಇನ್ನೊಂದು ಟೀಮ್ ಬೇರೆ ಕಡೆ ಮಾಡ್ತಾಯಿದ್ದಾರೆ. 2 ಎಕರೆ ಬೇಕಾದ್ರೆ ಒಂದೂವರೆ ದಿನ ಮುಗಿಸ್ಕೊಡ್ತೀನಿ ಸರ್. ಆಲ್ ಓವರ್ ಕರ್ನಾಟಕ ಎಲ್ಲಿ ಬೇಕಾದ್ರೂ ಕಾಲ್ ಮಾಡಿ ಸರ್, ಆಲ್ ಓವರ್ ಕರ್ನಾಟಕ ಮಾಡ್ಕೊಡ್ತೀವಿ ಸರ್.
ಇದುವರೆಗೂ ಎಲ್ಲೆಲ್ಲಿ ಕೆಲಸ ಮಾಡ್ಕೊಟ್ಟಿದ್ದೀರಾ ಸರ್?
ಸರ್ ಹಾಸನ, ಚನ್ನಪಟ್ಟಣ, ಮದ್ದೂರು, ಈ ಕಡೆ ಚಿಂತಾಮಣಿ, ಇದು ಅತ್ತಿಬೆಲೆ, ಇದು ಬಂದ್ಬಿಟ್ಟು ಬಾರ್ಡ್ರು ಸರ್. ಇದು ತಮಿಳ್ನಾಡು ಹತ್ರ ಕೆಲಸ ಮಾಡಿಸಿರೋದು. ನೋಡಿ ಸರ್ ಯಾವ ಥರ ಬಂದೈತೆ ಅಂತ ನೀವೇ ನೋಡಿ ಸರ್.
ಇನ್ನು ಗ್ಯಾರಂಟಿ ಮತ್ತು ವ್ಯಾರಂಟಿಯಲ್ಲಿ ಯಾವ ಥರ ಸರ್ ನಿಮ್ಮದು?
ಸರ್ ಕೆಲವರು ಬಂದ್ಬಿಟ್ಟು 3 ವರ್ಷ 4 ವರ್ಷ ಅಂತ ಹೇಳ್ತಾರೆ. ನಂದು ಆ ಥರ ಅಲ್ಲ ಸರ್, 10ರಿಂದ 15 ವರ್ಷ ಕೊಡ್ತೀನಿ ಸರ್ ಗ್ಯಾರಂಟಿ ಸರ್. ನಾನು ಫ್ರೀ ಸರ್ವಿಸ್ ಮಾಡಿಕೊಡ್ತೀನಿ ಸರ್, 1 ರೂಪಾಯಿ ಚಾರ್ಜ್ ಮಾಡೋಲ್ಲ ಸರ್. ನಾನು ಫ್ರೀ ಸರ್ವಿಸ್ ಬೇಕಾದ್ರೆ ಮಾಡಿಕೊಡ್ತೀನಿ ಸರ್, 15 ವರ್ಷ ಗ್ಯಾರಂಟಿ ಕೊಡ್ತೀನಿ ಸರ್.
ಪ್ರೈಸ್ ಅಂತ ಬಂದರೆ ಯಾವ ಪ್ರೈಸಲ್ಲಿ ಮಾಡ್ಕೊಡ್ತೀರಾ ನೀವು?
ಸರ್ ಬೇರೆಯವ್ರು ಏನು ಮಾಡ್ತಾ ಇದ್ದಾರೋ ಅದಕ್ಕಿಂತ ಕಮ್ಮಿ ರೇಟ್ಗೆ ಮಾಡಿಕೊಡ್ತೀನಿ ಸರ್. ಬೇಕಾದರೆ ಒಂದು 2 ಜಾಗದಲ್ಲಿ ವಿಚಾರಿಸಿ, ಆ ರೇಟ್ ಏನು ಹೇಳ್ತಾರೆ ಅದಕ್ಕಿಂತ ಬೇಕಾದ್ರೆ ಕಮ್ಮಿಗೆ ನಾನು ಮಾಡಿಸ್ಕೊಡ್ತೀನಿ ಸರ್.
ಸರ್ ಕೊನೆಯದಾಗಿ ನಿಮ್ಮನ್ನ ಹೆಂಗೆ ಕಾಂಟ್ಯಾಕ್ಟ್ ಮಾಡಬೇಕು ಸರ್?
ಸರ್ ಸ್ಕ್ರೀನ್ ಮೇಲೆ ನಂಬರ್ ಬರ್ತಾ ಇರುತ್ತೆ, ಫೋನ್ ಮಾಡಿ. ನಮ್ದು ಬಂದ್ಬಿಟ್ಟು ಮದ್ದೂರು, ಮದ್ದೂರು ಹತ್ರ ಆಫೀಸ್ ಇದೆ. ಬೇಕಾದ್ರೆ ಅಲ್ಲಿ ಬಂದು ಫೋನ್ ಮಾಡಿದ್ರೆ ನಾನು ಬಂದ್ಬಿಟ್ಟು ಭೇಟಿ ಆಗ್ತೀನಿ ಸರ್.